ನಮಸ್ಕಾರ, Tiliyona ba kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಲೇಖನ ಶ್ರೀನಿಧಿ. ನಾನು ಹಿಂದಿನ ತರಗತಿಯಲ್ಲಿ ಛಂದಸ್ಸು ಅಂದರೆ ಏನು, ಛಂದಸ್ಸಿನ ವಿಧಗಳು ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತಾ, ಪ್ರಾಸ ಅಂದರೆ ಏನು, ಪ್ರಾಸದ ವಿಧಗಳು ಯಾವ್ದ್ಯಾವುದು, ಜೊತೆಗೆ ಯತಿ ಅಂದರೆ ಏನು ಅಂತ ತಿಳಿಸ್ಕೊಟ್ಟಿದ್ದೆ. ಇವತ್ತಿನ ತರಗತಿಯಲ್ಲಿ ನಾನು ಛಂದಸ್ಸಿನ ಮೂರನೇ ವಿಧ ಗಣ ಅಂದರೆ ಏನು, ಗಣದ ವಿಧಗಳು ಯಾವ್ದ್ಯಾವುದು ಅಂತ ತಿಳಿಸ್ಕೊಡ್ತಾ, ಜೊತೆಗೆ ಸುಲಭವಾಗಿ ಲಘು ಗುರುವನ್ನು ಹೇಗೆ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಗಣ ಅಂತ ಹೇಳಿದ್ರೆ ಪ್ರತಿ ಸಾಲಿನಲ್ಲಿ ವಿಭಾಗಿಸಲ್ಪಡುವ ಮಾತ್ರೆ ಅಥವಾ ಅಕ್ಷರ ಅಥವಾ ಅಂಶಗಳ ಗುಂಪನ್ನು ನಾವೇನಂತ ಕರಿತೀವಿ? ಗಣ ಅಂತ ಹೇಳಿ ಕರಿತೀವಿ. ಅಂದರೆ ಪ್ರತಿ ಸಾಲಿನಲ್ಲಿ, ಪದ್ಯದ ಪ್ರತಿಯೊಂದು ಸಾಲಿನಲ್ಲಿ ಮಾತ್ರೆಗಳು ಅಥವಾ ಅಕ್ಷರಗಳು ಅಥವಾ ಅಂಶಗಳು, ಇವುಗಳನ್ನೇ ನಾವು ಏನಂತ ಕರೆಯುವಂಥದ್ದು? ಗಣ ಅಂತ ಹೇಳಿ ಕರೆಯುವಂಥದ್ದು. ಗಣ ಅಂತ ಹೇಳಿದ್ರೆ ಗುಂಪು ಅಥವಾ ಸಮೂಹ ಅನ್ನುವಂತಹ ಅರ್ಥ ಬರುತ್ತೆ. ಇಲ್ಲಿ ಛಂದಸ್ಸು ಶಾಸ್ತ್ರದಲ್ಲಿ ಗಣ ಅಂತ ಹೇಳಿದ್ರೆ ಒಂದು ಪದ್ಯ ಇದೆ ಅಂತ ಹೇಳಿದ್ರೆ ಪ್ರತಿಯೊಂದು ಸಾಲಿಗೆ ನಾವು ಲಘು ಗುರು ಹಾಕಿ ಮಾತ್ರಾಗಣ, ಅಕ್ಷರಗಣ, ಅಂಶಗಣ ಅಂತ ಹೇಳಿ ವಿಭಾಗ ಮಾಡ್ತೀವಿ. ಇದನ್ನೇ ನಾವು ಏನಂತ ಕರೆಯುವಂಥದ್ದು? ಗಣ ಅಂತ ಹೇಳಿ ಕರೆಯುವಂಥದ್ದು. ಅರ್ಥ ಆಯಿತು ಅಲ್ವಾ? ಗಣದಲ್ಲಿ ಮೂರು ವಿಧಗಳನ್ನು ಕಾಣ್ಬೋದು. ಯಾವ್ದ್ಯಾವುದು? ಮೊದಲನೇದು ಮಾತ್ರಾಗಣ, ಎರಡನೇದು ಅಕ್ಷರಗಣ, ಮೂರನೇದು ಅಂಶಗಣ. ಹಾಗಾದರೆ ಮಾತ್ರಾಗಣ ಅಂದರೆ ಏನು? ಮಾತ್ರಾಗಣ ಅಂತ ಹೇಳಿದ್ರೆ ಮಾತ್ರೆಗಳ ಲೆಕ್ಕಾಚಾರದೊಂದಿಗೆ ವಿಭಾಗಿಸಲ್ಪಡುವ ಗಣವನ್ನು ನಾವು ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಅಂದರೆ ಎಷ್ಟು ಮಾತ್ರೆ ಇದೆ ಅಂತ ಹೇಳಿ ಲೆಕ್ಕಾಚಾರ ಮಾಡಿ ವಿಭಾಗ ಮಾಡ್ತೀವಲ್ವ, ಇದನ್ನೇ ನಾವು ಮಾತ್ರಾಗಣ ಅಂತ ಹೇಳಿ ಕರೆಯುವಂಥದ್ದು. ಅಕ್ಷರಗಣ ಅಂತ ಹೇಳಿದ್ರೆ ಅಕ್ಷರಗಳ ಲೆಕ್ಕಾಚಾರದೊಂದಿಗೆ ವಿಭಾಗ ಮಾಡಿ ಗಣ ವಿಂಗಡಣೆ ಮಾಡಿದ್ರೆ ಅದನ್ನು ನಾವು ಅಕ್ಷರಗಣ ಅಂತ ಹೇಳಿ ಕರಿತೀವಿ. ಅಂಶಗಣ ಅಂತ ಹೇಳಿದ್ರೆ ಅಂಶಗಳ ಆಧಾರದ ಮೇಲೆ ವಿಭಾಗಿಸಲ್ಪಟ್ಟರೆ ಅಂತಹ ಗಣವನ್ನು ನಾವೇನಂತ ಕರಿತೀವಿ? ಅಂಶಗಣ ಅಂತ ಹೇಳಿ ಕರಿತೀವಿ. ಮಾತ್ರಾಗಣ ಅಂತ ಹೇಳಿದ್ರೆ ಮಾತ್ರೆಗಳ ಆಧಾರದ ಮೇಲೆ ಲೆಕ್ಕ ಮಾಡಿ ಗಣ ವಿಂಗಡಣೆ ಮಾಡ್ತೀವಿ. ಅಕ್ಷರಗಣ ಅಂತ ಹೇಳಿದ್ರೆ ಅಕ್ಷರಗಳ ಲೆಕ್ಕವನ್ನು ಮಾಡಿ ಗಣ ವಿಂಗಡಣೆ ಮಾಡ್ತೀವಿ. ಅಂಶಗಣ ಅಂತ ಹೇಳಿದ್ರೆ ಅಂಶಗಳ ಲೆಕ್ಕಾಚಾರ ಮಾಡಿ ಗಣ ವಿಂಗಡಣೆ ಮಾಡಿದ್ರೆ ಅದನ್ನು ಅಂಶಗಣ ಅಂತ ಹೇಳಿ ಕರಿತೀವಿ. ಈಗ ಒಂದೊಂದಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಮೊದಲನೇದು ಮಾತ್ರಾಗಣ. ಮಾತ್ರಾಗಣ ಅಂದರೆ ಏನು? ಒಂದು ಅಕ್ಷರವನ್ನು ಉಚ್ಚರಿಸಲು ಬೇಕಾದ ಕಾಲವನ್ನು ಮಾತ್ರೆ ಎಂಬ ಮಾನದಿಂದ ಅಳೆಯಲಾಗುವುದು. ಈ ಮಾತ್ರೆಗಳ ಆಧಾರದಿಂದ ಗಣವಿಭಾಗ ಮಾಡಿದರೆ ಇದನ್ನು ನಾವೇನಂತ ಕರಿತೀವಿ? ಮಾತ್ರಾಗಣ ಅಂತ ಹೇಳಿ ಕರಿತೀವಿ. ಈಗ ಮಾತ್ರೆ ಅನ್ನುವಂತಹ ಪದ ನಿಮಗೆ ವರ್ಣಮಾಲೆ ಕಲಿಬೇಕಾದ್ರೆ ಪರಿಚಯ ಇದೆ ಅಲ್ವಾ? ಈಗ ಏನು, ಒಂದು ಮಾತ್ರಾ ಕಾಲದಿಂದ ಉಚ್ಚರಿಸುವಂತಹ ಅಕ್ಷರವನ್ನು ನಾವು ಹ್ರಸ್ವ ಸ್ವರ ಅಂತ ಹೇಳಿ ಕರಿತೀವಿ. ಎರಡು ಮಾತ್ರಾ ಕಾಲದಿಂದ ಉಚ್ಚರಿಸುವಂತಹ ಅಕ್ಷರವನ್ನು ನಾವು ಏನಂತ ಕರಿತೀವಿ? ದೀರ್ಘ ಸ್ವರ ಅಂತ ಕರಿತೀವಿ ಅಂತ ಕಲ್ತಿದ್ದೀವಿ ಅಲ್ವಾ? ಸೊ ಇಲ್ಲಿ ಮಾತ್ರೆ ಅಂತ ಅಂದರೆ ಏನು ಅಂದರೆ, ಯಾವುದಾದ್ರೂ ಒಂದು ಅಕ್ಷರವನ್ನು ಉಚ್ಚರಿಸಲು ನಾವು ಸಮಯ ತೆಗೆದುಕೊಳ್ತೀವಿ ಅಲ್ವಾ? ಆ ಸಮಯವನ್ನು ಯಾವುದರಿಂದ ಅಳಿತೀವಿ? ಈ ಮಾತ್ರೆ ಅನ್ನುವಂತಹ ಮಾನದಿಂದ ಅಳಿತೀವಿ. ಅಂದರೆ ಈ ಮಾತ್ರಾ ಗಣ ಅಂತ ಹೇಳಿದ್ರೆ ಮಾತ್ರೆಗಳ ಆಧಾರದಿಂದ ಗಣ ವಿಭಾಗ ಮಾಡಿದ್ರೆ, ಅರ್ಥ ಆಗ್ತಿದೆಯಾ? ಮಾತ್ರೆ ಅನ್ನುವಂತಹ ಮಾನದಂಡದಿಂದ ನಾವು ಗಣವನ್ನು ವಿಂಗಡಣೆ ಮಾಡಿದ್ರೆ ಅದನ್ನು ನಾವು ಏನಂತ ಕರಿತೀವಿ? ಮಾತ್ರಾ ಗಣ ಅಂತ ಹೇಳಿ ಕರಿತೀವಿ. ಅರ್ಥ ಆಯಿತು ಅಲ್ವಾ? ಈ ಮಾತ್ರಾ ಗಣದಲ್ಲಿ ಎರಡು ವಿಭಾಗಗಳು ಇದ್ದಾವೆ. ಯಾವ್ದ್ಯಾವುದು? ಮೊದಲನೇದು ಲಘು, ಎರಡನೇದು ಗುರು. ಲಘು ಅಂದರೆ ಏನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರವನ್ನು ನಾವೇನಂತ ಕರಿತೀವಿ? ಲಘು ಅಂತ ಹೇಳಿ ಕರಿತೀವಿ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರವನ್ನು, ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರವನ್ನು ನಾವು ಲಘು ಅಂತ ಹೇಳಿ ಕರಿತೀವಿ. ಲಘು ಈ ಥರ ಇರುತ್ತೆ, ಈ ಚಿಹ್ನೆಯಿಂದ ಕೂಡಿರತ್ತೆ. ಅರ್ಥ ಆಯ್ತಾ? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರವನ್ನು ನಾವು ಲಘು ಅಂತ ಹೇಳಿ ಕರಿತೀವಿ. ಲಘುವಿನ ಚಿಹ್ನೆ ಈ ಥರ ಯು, ಇಂಗ್ಲೀಷ್ನ ಯು, ಯು ಅಂತ ಕರಿಬಾರ್ದು, ಈ ಥರ ಇದನ್ನು ಲಘು ಅಂತ ಹೇಳಿ ಕರಿಬೇಕು. ಈ ಚಿಹ್ನೆಯಿಂದ ಇರುತ್ತೆ. ಸೊ ಈ ಚಿಹ್ನೆಯ ಬೆಲೆ ಎಷ್ಟಾಗಿರುತ್ತೆ? ಒಂದಿರುತ್ತೆ. ಅರ್ಥ ಆಯ್ತಾ? ಲಘು ಅಂದರೆ ಏನು? ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಇದು ಅದರ ಚಿಹ್ನೆ, ಲಘುವಿನ ಚಿಹ್ನೆ. ಲಘುವಿನ ಬೆಲೆ ಎಷ್ಟಾಗಿರುತ್ತೆ? ಒಂದು ಆಗಿರುತ್ತೆ. ಅರ್ಥ ಆಯಿತು ಅಲ್ವಾ? ಈಗ ಗುರು ಅಂದರೆ ಏನು? ಗುರು ಅಂತ ಹೇಳಿದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರವನ್ನು ನಾವು ಏನಂತ ಕರಿತೀವಿ? ಗುರು ಅಂತ ಹೇಳಿ ಕರಿತೀವಿ. ಗುರುವಿನ ಚಿಹ್ನೆ ಈ ಥರ ಇರುತ್ತೆ, ಮೈನಸ್ ಥರ ಇರುತ್ತೆ. ಗೊತ್ತಾಯ್ತಾ? ಸೊ ಇದರ ಬೆಲೆ ಎಷ್ಟಾಗಿರುತ್ತೆ? ಎರಡಾಗಿರುತ್ತೆ. ಅರ್ಥ ಆಯಿತು ಅಲ್ವಾ? ಗುರು ಅಂತ ಹೇಳಿದ್ರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು. ಇದರ ಬೆಲೆ ಎಷ್ಟಾಗಿರುತ್ತೆ? ಎರಡಾಗಿರುತ್ತೆ. ಇದ್ರ ಚಿಹ್ನೆ ಈ ಥರ ಇರುತ್ತೆ. ಅರ್ಥ ಆಯಿತು ಅಲ್ವಾ?
ನಾವು ಈಗ ಒಂದು ಪದ್ಯಕ್ಕೆ ಲಘು ಗುರುವನ್ನು ಹಾಕಿ ಗಣವನ್ನು ವಿಂಗಡಣೆ ಮಾಡ್ತೀವಲ್ವ, ಅದನ್ನು ನಾವು ಪ್ರಸ್ತಾರ ಹಾಕುವುದು ಅಂತ ಹೇಳಿ ಕರಿತೀವಿ. ಈಗ ನೀವು ಕ್ವಶನ್ ಪೇಪರ್ಗಳಲ್ಲಿ ನೋಡ್ಬೋದು, ಲಘು ಗುರು ಹಾಕಿ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿ ಅಂತ ಕೊಟ್ಟಿರ್ತಾರೆ ಅಲ್ವಾ. ಪ್ರಸ್ತಾರ ಹಾಕೋದು ಅಂದರೆ ಏನು? ಲಘು ಗುರುವನ್ನು ಹಾಕೋ ಅಂಥದ್ದು. ಅರ್ಥ ಆಯಿತು ಅಲ್ವಾ? ಈಗ ಹೇಗೆ ಲಘು ಗುರುವನ್ನು ಹಾಕೋದು ಅಂತ ನೋಡ್ತಾ ಹೋಗೋಣ. ಸೊ ಲಘು ಗುರುವನ್ನು ಹೇಗೆ ಹಾಕೋದು ನೋಡ್ತಾ ಹೋಗೋಣ. ಲಘು ಯಾವ್ಯಾವಾಗ ಹಾಕಬೇಕು ಅಂತ ಮೊದಲನೇದಾಗಿ ತಿಳಿಸ್ಕೊಡ್ತೀನಿ. ಲಘುವನ್ನು ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳು ಇದ್ದಾಗ ನಾವು ಲಘುವನ್ನು ಹಾಕಬೇಕು. ಹ್ರಸ್ವಸ್ವರಗಳು ಯಾವ್ದ್ಯಾವುದು? ಆ, ಇ, ಉ, ರು, ಎ, ಓ, ಇದೆಲ್ಲ ಹ್ರಸ್ವಸ್ವರಗಳು ಅಲ್ವಾ? ಈ ಹ್ರಸ್ವಸ್ವರಗಳು ಇದ್ದಾಗ ನಾವೇನು ಮಾಡಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಅರ್ಥ ಆಯ್ತಾ? ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಹ್ರಸ್ವಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳು ಇದ್ದಾಗ, ಹ್ರಸ್ವಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳು ಯಾವ್ದ್ಯಾವುದು? ಕ, ಕಿ, ಕು ಈ ಥರ ಇದ್ದಾಗ ಇದಕ್ಕೆ ಏನು ಹಾಕಬೇಕು? ಸೊ ಹಿಂಗಿದ್ದಾಗ ಟು ಈ ಥರ ಎಲ್ಲ ಇದ್ದಾಗ, ಹ್ರಸ್ವಸ್ವರದಿಂದ ಕೂಡಿದ ಗುಣಿತಾಕ್ಷರಗಳು ಇದ್ದಾಗ ಇದಕ್ಕೆ ನಾವು ಲಘು ಚಿಹ್ನೆಯನ್ನು ಹಾಕಬೇಕು. ಇದು ಮೊದಲನೇ ಪಾಯಿಂಟ್. ಮೊದಲನೇ ಪಾಯಿಂಟ್ ಏನು? ಹ್ರಸ್ವಸ್ವರಗಳು ಇದ್ದಾಗ ಆ, ಇ, ಉ, ರು, ಎ, ಓ ಇದು ಇದ್ದಾಗ ಲಘು ಚಿಹ್ನೆಯನ್ನು ಹಾಕಬೇಕು. ಜೊತೆಗೆ ಹ್ರಸ್ವಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳು ಇದ್ದಾಗ ಇವುಗಳಿಗೂ ಸಹ ಏನು ಹಾಕಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಎರಡನೇ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒತ್ತಕ್ಷರದ ಅಕ್ಷರಗಳಿಗೆ ನಾವು ಲಘು ಚಿಹ್ನೆಯನ್ನು ಹಾಕಬೇಕು. ಒತ್ತಕ್ಷರದ ಅಕ್ಷರಗಳು ಇಲ್ಲಿ ಗ, ಮ, ಕಾಗೆ ಕಾವತ್ತು, ದಾಗೆ ಭಾವತ್ತು, ಈ ಥರ ಒತ್ತಕ್ಷರಗಳು ಇದ್ದಾಗ ಒತ್ತಕ್ಷರಗಳಿಗೆ ಏನು ಮಾಡಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಗೊತ್ತಾಯ್ತಾ ಎರಡನೇ ಪಾಯಿಂಟ್? ಮೊದಲನೇ ಪಾಯಿಂಟ್, ಹ್ರಸ್ವ ಸ್ವರಗಳು ಇದ್ದಾಗ ಮತ್ತು ಹ್ರಸ್ವ ಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳು ಇದ್ದಾಗ ಲಘು ಚಿಹ್ನೆಯನ್ನು ಹಾಕಬೇಕು. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟ್ ಏನು? ಒತ್ತಕ್ಷರದ ಅಕ್ಷರಗಳಿಗೆ ನಾವು ಲಘು ಚಿಹ್ನೆಯನ್ನು ಹಾಕಬೇಕು.
ಅರ್ಥ ಆಯಿತು ಅಲ್ವಾ? ಮೂರನೇ ಪಾಯಿಂಟ್ ಏನು? ಶಿಥಿಲ ದ್ವಿತ್ವ ಅಕ್ಷರಗಳಿಗೆ. ಶಿಥಿಲ ದ್ವಿತ್ವ ಅಕ್ಷರಗಳು ಅಂತ ಹೇಳಿದ್ರೆ ತೇಲಿಸಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ಶಿಥಿಲ ದ್ವಿತ್ವ ಅಕ್ಷರಗಳು ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಧರ್ಮ ಅಂತ ಇದೆ. ಈ ಥರ ಅರ್ಕಾವತ್ತುಗಳು ಬಂದಾಗ ಏನು ಮಾಡಬೇಕು? ಇದಕ್ಕೆ ಲಘು ಚಿಹ್ನೆಯನ್ನು ಹಾಕಬೇಕು. ಅರ್ಕಾವತ್ತಿನ ಹಿಂದಿನ ಅಕ್ಷರಕ್ಕೆ ಲಘು ಚಿಹ್ನೆಯನ್ನು ಹಾಕಿ ಇದಕ್ಕೆ ಗುರು ಚಿಹ್ನೆಯನ್ನು ಹಾಕಬೇಕು. ಏನು ಶಿಥಿಲ ದ್ವಿತ್ವದ ಹಿಂದಿನ ಅಕ್ಷರಕ್ಕೆ ನಾವೇನು ಹಾಕಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ನೋಡಿ, ಅಲರ್ಧಂ, ಅಲರ್ಧಂ ಅಂತ ಇದೆ. ಶಿಥಿಲ ದ್ವಿತ್ವದ ಹಿಂದಿನ ಅಕ್ಷರಕ್ಕೆ ನಾವೇನು ಹಾಕಬೇಕು? ಲಘು ಚಿಹ್ನೆಯನ್ನು ಹಾಕಬೇಕಾಗತ್ತೆ. ಇದಕ್ಕೆ ಅರ್ಕಾವತ್ತು ಇರುತ್ತೆ ಅಲ್ವಾ, ಇದಕ್ಕೆ ನಾವು ಏನು ಮಾಡಬೇಕು? ಗುರು ಚಿಹ್ನೆಯನ್ನು ಹಾಕಬೇಕು. ಗೊತ್ತಾಯಿತು ಅಲ್ವಾ? ಹ್ರಸ್ವಸ್ವರ ಮತ್ತು ಹ್ರಸ್ವಸ್ವರಗಳಿಂದ ಕೂಡಿದ ಗುಣಿತಾಕ್ಷರಗಳಿಗೆ ಲಘು ಚಿಹ್ನೆಯನ್ನು ಹಾಕಬೇಕು. ಒತ್ತಕ್ಷರದ ಅಕ್ಷರಗಳಿಗೆ ಲಘು ಚಿಹ್ನೆಯನ್ನು ಹಾಕಬೇಕು. ಶಿಥಿಲ ದ್ವಿತ್ವದ ಅಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಏನಾಗಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಶಿಥಿಲ ದ್ವಿತ್ವ ಅಂದರೆ ಗೊತ್ತಾಯಿತು ಅಲ್ವಾ? ತೇಲಿಸಿ ಉಚ್ಚರಿಸುವಂತಹ ಅಕ್ಷರಗಳು ಅಲರ್ಧಂ. ಸೊ ಶಿಥಿಲ ದ್ವಿತ್ವದ ಹಿಂದಿನ ಅಕ್ಷರಕ್ಕೆ ನಾವು ಲಘು ಚಿಹ್ನೆಯನ್ನು ಹಾಕಬೇಕು. ಗೊತ್ತಾಯಿತು ಅಲ್ವಾ? ಲಘು ಚಿಹ್ನೆಯನ್ನು ಯಾವ್ಯಾವಾಗ ಹಾಕಬೇಕು ಅಂತ. ಈಗ ಗುರು ಚಿಹ್ನೆಯನ್ನು ಯಾವ್ಯಾವಾಗ ಹಾಕಬೇಕು ಅಂತ ನೋಡ್ತಾ ಹೋಗೋಣ. ಗುರು ಚಿಹ್ನೆಯನ್ನು ಯಾವ್ಯಾವಾಗ ಹಾಕಬೇಕು? ಗುರು ಚಿಹ್ನೆಯನ್ನು ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳು ಇದ್ದಾಗ, ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳಿಗೆ ನಾವು ದೀರ್ಘ ಸ್ವರಗಳು ಅಂತ ಹೇಳಿ ಕರಿತೀವಿ ಅಲ್ವಾ? ದೀರ್ಘ ಸ್ವರಗಳು ಇದ್ದಾಗ ಮತ್ತು ಅವುಗಳಿಂದ ಕೂಡಿದ ಅಕ್ಷರಗಳಿದ್ದಾಗ ನಾವೇನು ಮಾಡ್ತೀವಿ? ಗುರು ಚಿಹ್ನೆಯನ್ನು ಹಾಕ್ತೀವಿ. ಈಗ ನೋಡಿ, ಆ, ಇ, ಉ, ಐ ಮತ್ತು ಔ, ಈ ಥರ ದೀರ್ಘ ಸ್ವರಗಳು ಇದ್ದಾಗ ಇದಕ್ಕೆ ನಾವೇನು ಮಾಡ್ತೀವಿ? ಗುರು ಚಿಹ್ನೆಯನ್ನು ಹಾಕ್ತೀವಿ. ಐ ಮತ್ತು ಔ ಅನ್ನೋವಂಥದ್ದು ಸಹ ದೀರ್ಘ ಸ್ವರ ಅಲ್ವಾ? ಹೀಗಾಗಿ ಇದಕ್ಕೆ ನಾವೇನು ಮಾಡ್ತೀವಿ? ಗುರು ಚಿಹ್ನೆಯನ್ನು ಹಾಕ್ತೀವಿ. ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರ ಅಂದರೆ ಈಗ ಅಮ್ಮ, ಅಪ್ಪ ಅಂತ ಬಂದರೆ, ಸೊ ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಗುರುವನ್ನು ಹಾಕಿ, ನಾನು ಹೇಳಿದೆ ಅಲ್ವ, ಲಘುವನ್ನು ಹಾಕಬೇಕಾದ್ರೆ ಒತ್ತಕ್ಷರಕ್ಕೆ ಏನು ಹಾಕಬೇಕು? ಲಘು ಚಿಹ್ನೆಯನ್ನು ಹಾಕಬೇಕು. ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗಬೇಕು, ಒತ್ತಕ್ಷರಕ್ಕೆ ಲಘು ಚಿಹ್ನೆಯನ್ನು ಹಾಕಬೇಕು. ಗೊತ್ತಾಯಿತು ಅಲ್ವಾ? ಸೊ ದೀರ್ಘ ಸ್ವರಗಳು ಬಂದಾಗ ದೀರ್ಘ ಸ್ವರಗಳಿಂದ ಕೂಡಿದ ಅಕ್ಷರಗಳು ಅಂತ ಹೇಳಿದ್ರೆ ಈಗ ಕ, ಕೋ, ಇದಕ್ಕೆಲ್ಲ ಗುರು ಚಿಹ್ನೆಯನ್ನು ಹಾಕಬೇಕು. ದೀರ್ಘ ಸ್ವರ ಬಂದಾಗ ಗುರುವನ್ನು ಹಾಕಬೇಕು. ಜೊತೆಗೆ ದೀರ್ಘ ಸ್ವರಗಳಿಂದ ಕೂಡಿದ ಅಕ್ಷರಗಳು ಬಂದಾಗ ಏನು ಮಾಡಬೇಕು? ಗುರು ಚಿಹ್ನೆಯನ್ನು ಹಾಕಬೇಕು. ಮತ್ತು ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಗುರುವನ್ನು ಹಾಕಿ ಒತ್ತಕ್ಷರಕ್ಕೆ ಲಘುವನ್ನು ಹಾಕಬೇಕು. ಅರ್ಥ ಆಯಿತು ಅಲ್ವಾ? ಮತ್ತು ಅನುಸ್ವಾರ ವಿಸರ್ಗಗಳು ಇದ್ದಾಗ ಏನು ಅನುಸ್ವಾರ ವಿಸರ್ಗ ಅಂತ ಹೇಳಿದ್ರೆ ಅಂ, ಅಹ, ಇದನ್ನು ನಾವು ಅನುಸ್ವಾರ ಮತ್ತು ವಿಸರ್ಗ ಅಂತ ಹೇಳಿ ಕರಿತೀವಿ. ಆ ಪಕ್ಕ 1 0 ಇದ್ದರೆ ಅದು ಅನುಸ್ವಾರ, 2 0 ಇದ್ದರೆ ಇದನ್ನು ವಿಸರ್ಗ ಅಂತ ಹೇಳಿ ಕರಿತೀವಿ. ಈಗ ಸಿಂಹ, ದುಃಖ ಅಲ್ವಾ, ಈ ಥರ ಎಲ್ಲ ಇದ್ದಾಗ ಏನು ಮಾಡಬೇಕು? ಈ ಅಕ್ಷರಗಳಿಗೆ ಗುರು ಚಿಹ್ನೆಯನ್ನು ಹಾಕಬೇಕು. ಗುರು ಚಿಹ್ನೆಯನ್ನು ಹಾಕಬೇಕು. ಗೊತ್ತಾಯ್ತಾ? ಅನುಸ್ವಾರ ವಿಸರ್ಗಗಳು ಇದ್ದಾಗ ಗುರು ಚಿಹ್ನೆಯನ್ನು ಹಾಕಬೇಕು. ಅರ್ಥ ಆಯಿತು ಅಲ್ವಾ? ಮತ್ತು ಅರ್ಧಾಕ್ಷರಗಳು ಇರುತ್ತೆ. ಅರ್ಧಾಕ್ಷರಗಳು ಯಾವ ಥರ ಇರುತ್ತೆ? ದೋಳ್, ಓಳ್. ಸೊ ಈಗ ಏನು ಕೊರಳ್, ಬೆರಳ್ಗೆ ಕೊರಳ್ ಅಂತ ಇದೆ ಅಲ್ವಾ? ಸೊ ಈ ಥರ ಇದ್ದಾಗ ಏನು ಮಾಡಬೇಕು? ಎರಡಕ್ಕೂ ಸೇರಿಸಿ ಗುರುವನ್ನು ಹಾಕಬೇಕು. ಸೊ ಸಹಜ ಅಕ್ಷರದ ಹಿಂದಿನ ಅಕ್ಷರಕ್ಕೆ ನಾವು ಲಘುವನ್ನು ಹಾಕಿ ಈ ಎರಡೂ ಅಕ್ಷರಕ್ಕೆ ಸೇರಿಸಿ ಗುರುವನ್ನು ಹಾಕಬೇಕು. ಇದಕ್ಕೆ ಲಘು, ಇದಕ್ಕೆ ಗುರು ಅಂತ ಹಾಕಬಾರ್ದು. ಎರಡಕ್ಕೂ ಸೇರಿಸಿ, ಅರ್ಧಾಕ್ಷರ ಅಲ್ವಾ ಇದು, ಹಾಗಾಗಿ ಎರಡಕ್ಕೂ ಸೇರಿಸಿ ಗುರುವನ್ನು ಹಾಕಬೇಕು. ಇದಕ್ಕೆ ನಾವು ಸಹಜ ವ್ಯಂಜನ ಅಂತ ಹೇಳಿ ಕರಿತೀವಿ. ಸಹಜ ವ್ಯಂಜನದ ಹಿಂದಿನ ಅಕ್ಷರಕ್ಕೆ ನಾವು ಏನು ಹಾಕಬೇಕು? ಲಘುವನ್ನು ಹಾಕಬೇಕು. ಈ ಅರ್ಧಾಕ್ಷರಕ್ಕೆ ಏನು ಹಾಕಬೇಕು? ಗುರುವನ್ನು ಹಾಕಬೇಕು. ಮತ್ತು ಷಟ್ಪದಿ ಅಂತ ಬರುತ್ತೆ. ಷಟ್ ಅಂತ ಹೇಳಿದ್ರೆ ಆರು, ಪದಿ ಅಂದರೆ ಸಾಲು, ಆರು ಸಾಲಿನ ಪದ್ಯವನ್ನು ನಾವು ಷಟ್ಪದಿ ಅಂತ ಹೇಳಿ ಕರಿತೀವಿ. ಷಟ್ಪದಿಯ ಮೂರನೇ ಮತ್ತು ಆರನೇ ಆರನೇ ಸಾಲಿನ ಕೊನೆಯ ಅಕ್ಷರ ಏನು ಗುರು ಆಗಿದ್ರೂ ಗುರುನೇ ಹಾಕಬೇಕು, ಲಘು ಆಗಿದ್ರೂ ಗುರುನೇ ಹಾಕಬೇಕು. ಗೊತ್ತಾಗ್ತಿದೆಯಾ? ಷಟ್ಪದಿಯ 3 ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘು ಆಗಿದ್ರೂ ಗುರುನೇ ಹಾಕಬೇಕು. ಅದು ಗುರು ಅಕ್ಷರ ಆಗಿದ್ರೂ ಏನು ಮಾಡಬೇಕು? ಗುರುನೇ ಹಾಕಬೇಕು. ಲಘು ಆಗಿದ್ರೂ ಗುರುನೇ ಹಾಕಬೇಕು. ಅರ್ಥ ಆಗ್ತಿದೆಯಾ? ಯಾವುದ್ರಲ್ಲಿ? ಷಟ್ಪದಿಯಲ್ಲಿ. ಅರ್ಥ ಆಯಿತು ಅಲ್ವಾ ಲಘು ಗುರು ಹಾಕೋದು ಹೇಗೆ ಅಂತ? ರಸ್ವಸ್ವರ ಮತ್ತು ರಸ್ವಸ್ವರ ಮತ್ತು ರಸ್ವಸ್ವರದಿಂದ ಕೂಡಿದ ಅಕ್ಷರಗಳಿಗೆ ನಾವು ಲಘುವನ್ನು ಹಾಕ್ತೀವಿ. ಜೊತೆಗೆ ಒತ್ತಕ್ಷರಗಳಿಗೆ ಲಘುವನ್ನು ಹಾಕ್ತೀವಿ. ಮತ್ತು ಶಿಥಿಲ ದ್ವಿತ್ವಗಳ ಹಿಂದಿನ ಅಕ್ಷರಕ್ಕೆ ನಾವೇನಾಗ್ತೀವಿ? ಲಘುವನ್ನು ಹಾಕ್ತೀವಿ. ಮತ್ತು ದೀರ್ಘ ಸ್ವರಗಳು ಇದ್ದಾಗ ಮತ್ತು ದೀರ್ಘ ಸ್ವರಗಳಿಂದ ಕೂಡಿದ ಅಕ್ಷರಗಳ ಇದ್ದಾಗ ಅದಕ್ಕೆ ನಾವು ಗುರುವನ್ನು ಹಾಕ್ತೀವಿ. ಜೊತೆಗೆ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗತ್ತೆ. ಒತ್ತಕ್ಷರಕ್ಕೆ ಏನಾಗಬೇಕು? ಲಘುವನ್ನು ಹಾಕಬೇಕು. ಅನುಸ್ವಾರ ವಿಸರ್ಗಗಳು ಇದ್ದಾಗ ಗುರುವನ್ನು ಹಾಕಬೇಕು. ಅರ್ಥ ಆಯ್ತಾ? ಮತ್ತು ಸಹಜ ವ್ಯಂಜನದ ಹಿಂದಿನ ಅಕ್ಷರವನ್ನು ಲಘು ಹಾಕಬೇಕು. ಈ ಅರ್ಧ ಅಕ್ಷರಕ್ಕೆ ಎರಡಕ್ಕೂ ಸೇರಿಸಿ ಗುರುವನ್ನು ಹಾಕಬೇಕು. ಮತ್ತು ಷಟ್ಪದಿಯ 3ನೇ ಮತ್ತು 6ನೇ ಸಾಲಿನ ಕೊನೆಯ ಅಕ್ಷರ ಲಘು ಆಗಿದ್ರೂ ಗುರುನೇ ಹಾಕಬೇಕು. 3ನೇ ಮತ್ತು 6ನೇ ಅಕ್ಷರ, 6ನೇ ಸಾಲಿನ ಕೊನೆಯ ಅಕ್ಷರ ಯಾವುದಿದ್ರೂ ಏನು ಹಾಕಬೇಕು? ಗುರುವನ್ನೇ ಹಾಕಬೇಕು. ಗೊತ್ತಾಯ್ತು ಅಲ್ವಾ ಲಘು ಗುರು ಹಾಕೋದೆಷ್ಟು ಸುಲಭ ಅಲ್ವಾ? ಷಟ್ಪದಿ, ಕಂದಪದ್ಯ ಮತ್ತು ರಗಳೆ ಇವು ಮಾತ್ರಾಗಣ ಆಧಾರಿತ ಛಂದಸ್ಸುಗಳು. ನಾನು ಮುಂದಿನ ತರಗತಿಯಲ್ಲಿ ಷಟ್ಪದಿ ಅಂದ್ರೇನು, ಷಟ್ಪದಿಯಲ್ಲಿ ಎಷ್ಟು ವಿಧ ಇದೆ, ಹೇಗೆ ಲಘು ಗುರು ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.